ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತು ನಾವು ಕೃತಿಕಾ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಣ. ಯಾರೆಲ್ಲ ಕೃತಿಕಾ ನಕ್ಷತ್ರದವರಿದ್ದೀರಾ, ನಿಮ್ಮ ನಕ್ಷತ್ರದ ಬಗ್ಗೆ ಫುಲ್ ಡೀಟೈಲ್ ಆಗಿ ತಿಳ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಕೃತಿಕಾ ನಕ್ಷತ್ರ, ಈ ನಕ್ಷತ್ರವು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೂರನೇ ಸ್ಥಾನ ಪಡೆದಿದೆ. ಇದು ಮೇಷರಾಶಿಯ ಒಂದನೇ ಪಾದ ಮತ್ತು ವೃಷಭ ರಾಶಿಯ ಮೂರು ಪಾದಗಳನ್ನ ಪ್ರತಿಬಿಂಬಿಸುತ್ತೆ. ಈ ನಕ್ಷತ್ರದ ನಕ್ಷತ್ರವನ್ನು ಸೂರ್ಯ ದೇವರು ಆಳ್ತಾನೆ. ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದವರು ತುಂಬ ಚಾಣಾಕ್ಷರು ಮತ್ತು ಬುದ್ಧಿವಂತರು, ಜೊತೆಗೆ ಪ್ರಬಲವಾದ ಆತ್ಮವಿಶ್ವಾಸವನ್ನು ಕೂಡ ಹೊಂದಿರ್ತಾರೆ. ಈ ನಕ್ಷತ್ರದವರು ಸ್ಥೂಲಕಾಯವನ್ನು ಹೊಂದಿರ್ತಾರೆ ಮತ್ತು ಧೈರ್ಯಶಾಲಿಗಳು ಆಗಿರ್ತಾರೆ. ಯಾರಿಗೂ ಹೆದರದ ಸ್ವಭಾವ ಇವರದ್ದಾಗಿರುತ್ತೆ. ಯಾವುದೇ ವಿಷಯದಲ್ಲಿ ಭೇದ ಭಾವ ಮಾಡಲ್ಲ, ಎಲ್ಲರನ್ನ ಒಂದೇ ರೀತಿ ಕಾಣ್ತಾರೆ. ಇನ್ನು ಕುಟುಂಬ ವಿಷಯಕ್ಕೆ ಬಂದರೆ ತಾಯಿ ವಿಚಾರದಲ್ಲಿ ಬಹಳ ಕಾಳಜಿ ತೋರಿಸ್ತಾರೆ. ತಾಯಿನ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಹಾಗೂ ನಿಮ್ಮ ತಂದೆ ಮತ್ತು ಸ್ನೇಹಿತರಿಂದ ಸುಲಭವಾಗಿ ಸಹಾಯ ಪಡಿತೀರ. ಜೊತೆಗೆ ಶಿಕ್ಷಕರಿಂದ ಮತ್ತು ಹಿರಿಯರ ಆಶೀರ್ವಾದ ಕೂಡ ನಿಮ್ಮ ಮೇಲಿರುತ್ತೆ. ನೀವು ಮನೋರಂಜನೆಯನ್ನು ತುಂಬ ಇಷ್ಟಪಡ್ತೀರ. ಹಾಗೆ ನಿಮ್ಮನ್ನು ನೀವು ಪ್ರಚಾರ ಮಾಡೋ ವಿಷಯದಲ್ಲಿ, ಅಂದರೆ ಹೊಗಳ್ಕೊಳ್ಳುವಂಥ ವಿಷಯದಲ್ಲಿ ನೀವು ನಾಚಿಕೆ ಪಡ್ತೀರಾ. ನಿಮ್ಮ ವೈವಾಹಿಕ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಅನುಭವಿಸ್ತೀರ. ನಿಮ್ಮ ಸಂಗಾತಿಗೆ ನಿಮ್ಮ ಕಡೆ ಆಸಕ್ತಿ ಕಡಿಮೆ ಇರುತ್ತೆ, ಅಥವಾ ನಿಮಗೆ ಅಗತ್ಯವಿರುವ ಪ್ರೀತಿಯನ್ನು ಸಿಗುವಲ್ಲಿ ನೀವು ವಂಚಿತರಾಗ್ತೀರಾ. ಆದ್ದರಿಂದ ನಿಮ್ಮ ಸಂಗಾತಿಗೂ ಸ್ವಲ್ಪ ಸಮಯ ಕೊಡಿ, ಅವರೊಂದಿಗೆ ಸ್ವಲ್ಪ ಸಮಯ ಕಾಲ ಕಳೆಯೋದು ಒಳ್ಳೆಯದು. ಇನ್ನು ಅವರ ಇಷ್ಟ ಕಷ್ಟಗಳನ್ನು ತಿಳ್ಕೊಳ್ಳಿ, ಅವರನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಇದೇ ಈ ಸಮಸ್ಯೆಗೆ ಪರಿಹಾರ ಅಂತಲೇ ಹೇಳ್ಬೋದು. ವೈವಾಹಿಕ ಜೀವನದಲ್ಲಿ ನೀವು ತುಂಬ ನೊಂದಿರ್ತೀರ. ಆದ್ದರಿಂದ ಸತಿಪತಿಗಳು ಸಹಬ ಬಾಳ್ವೆಯಿಂದ ಬಾಳುವುದೇ ಒಳ್ಳೆಯದು. ಇನ್ನು ಆರೋಗ್ಯವನ್ನು ನೋಡೋದಾದರೆ ನಿಮಗೆ ದೃಷ್ಟಿ ದುರ್ಬಲವಾಗೋ ಸಾಧ್ಯತೆ ಇರುತ್ತೆ. ಮೆದುಳಿನ ಜ್ವರ, ಹಲ್ಲುಗಳ ಸಮಸ್ಯೆ, ಕ್ಷಯ, ಆಕಸ್ಮಿಕವಾಗಿ ಗಾಯಗಳಾಗ್ತಾ ಇರ್ತದೆ. ನೀವು ಪೌಷ್ಟಿಕ ಆಹಾರಗಳನ್ನು ತಿನ್ನುವುದೇ ಉತ್ತಮ. ಆರೋಗ್ಯದ ಬಗ್ಗೆ ಕಾಳಜಿ ಅತಿ ಮುಖ್ಯ. ವೃತ್ತಿ ಜೀವನ ನೋಡೋದಾದರೆ ಕೃತಿಕ ನಕ್ಷತ್ರದಲ್ಲಿ ಜನಿಸಿದವರಿಗೆ, ಅಂದರೆ ಕೆಲವೊಬ್ಬರಿಗೆ ಮಾತ್ರ, ವೈದ್ಯರು, ನಟರು, ನಿರ್ವಹಣಾ ಕ್ಷೇತ್ರದಲ್ಲಿ ಆಡಳಿತಗಾರರು, ಆಭರಣ ವ್ಯಾಪಾರಿಗಳು.
ಖಗೋಳಶಾಸ್ತ್ರಜ್ಞರು ಗುತ್ತಿಗೆದಾರರ ಕೆಲಸ ನಿರ್ವಹಿಸಲು ಉತ್ತಮ ಮಾರ್ಗವಾಗಿದೆ. ಇನ್ನು ಪಾಲುದಾರಿಕೆ ನಿಮಗೆ ಒಳ್ಳೆಯದಲ್ಲ, ಇದರಿಂದ ಕೈ ಸುಟ್ಕೊಳ್ತೀರ. ಆದ್ದರಿಂದ ನೀವು ಹುಷಾರಾಗಿ ವ್ಯವಹಾರ ನಡೆಸೋದೇ ಒಳ್ಳೆಯದು. ಇನ್ನು ಕೃತಿಕ ನಕ್ಷತ್ರದ ಮುಖ್ಯ ಅಂಶಗಳಂತ ನೋಡೋದಾದರೆ, ಕೃತಿಕ ನಕ್ಷತ್ರದ ಸಂಖ್ಯೆ ಮೂರು, ಕೃತಿಕ ನಕ್ಷತ್ರದ ಚಿಹ್ನೆ ಕೊಡಲಿ, ಕೃತಿಕ ನಕ್ಷತ್ರದ ರಾಶಿ ಮೇಷರಾಶಿ ಮತ್ತು ವೃಷಭ ರಾಶಿ, ಕೃತಿಕ ನಕ್ಷತ್ರದ ಬಣ್ಣ ಬಿಳಿ ಬಣ್ಣ, ಕೃತಿಕ ನಕ್ಷತ್ರದ ಅದೃಷ್ಟ ಸಂಖ್ಯೆ ಒಂದು, ಕೃತಿಕ ನಕ್ಷತ್ರದ ಗುಣ ರಜಸ್ಸು, ಕೃತಿಕ ನಕ್ಷತ್ರದ ಮರ ಅಂಜೂರದ ಮರ. ನೀವು ಸೂರ್ಯ ಭಗವಾನ್ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥಿ ಪ್ರಾರ್ಥಿಸಬೇಕಾಗುತ್ತೆ. ಇನ್ನು ಸೂರ್ಯ ಗಾಯತ್ರಿ ಮನ್ ಮಂತ್ರ ಹಾಗೂ ಸುಬ್ರಹ್ಮಣ್ಯ ಗಾಯತ್ರಿ ಮಂತ್ರವನ್ನು ಕೂಡ ಜಪಿಸಬೇಕಾಗುತ್ತೆ. ಇದಿಷ್ಟು ಕೃತಿಕಾ ನಕ್ಷತ್ರದ ಬಗ್ಗೆ ಇರುವಂತಹ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.